ನೇರವಾಗಿ ಕೂತ್ಕೊಳ್ಳೋಣ. ಬೆನ್ನು ಕುತ್ತಿಗೆ ನೇರವಾಗಿರ್ಲಿ. ಪ್ರಾರ್ಥನಾ ಸ್ಥಿತಿ ಒಂದು ಬಾರಿ ಓಂಕಾರದೊಂದಿಗೆ ದೀರ್ಘ ಪೂರಕ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಮುಂದಕ್ಕೆ ಬಾಗಿ ಮೇಲಕ್ಕೆ ಬನ್ನಿ. ಹಸ್ತ ಉಜ್ಜಿ ಕಣ್ಣಿಗೆ ಶಾಖ ಕೊಡಿ. ಇವತ್ತು ಬೇರೆ ಬೇರೆ ನಡಿಗೆಗಳಲ್ಲಿ ನಾವು ಶರೀರ ಸಂಚಲನವನ್ನು ಮಾಡಿಕೊಂಡು ಬರುವ. ಎಲ್ಲ ಮ್ಯಾಟ್ ಮಡಿಸಿಕೊಳ್ಳಿ. ಬದಿಗೆ ಇಡಿ ಮ್ಯಾಟ್ ಅನ್ನ. ಎರಡು ಮ್ಯಾಟ್ ಮಾತ್ರ ಸಾಕು. ಎಲ್ಲರೂ ನಿಲ್ಲಿ ಲೈನ್ ಅಲ್ಲಿ, ಅಲ್ಲ ಲೈನ್ ಆಚೆ ಮುಖ ಹಾಕಿ ನಿಲ್ಲಿ ಲೈನ್. ಫಸ್ಟಿಗೆ ಯಾವ ರೀತಿ ಅಂದ್ರೆ ಹಸ್ತ ಮೇಲಕ್ಕೆ ಎಳೆದುಕೊಂಡು ಹಿಮ್ಮಡಿ ಮೇಲೆ ನಡಿಬೇಕು. ತಾಡಾಸನದ ನಡಿಗೆ ಆಯ್ತಾ? ಹಸ್ತ ಮೇಲಕ್ಕೆ ಎಳಿಬೇಕು, ಹಿಮ್ಮಡಿ ಎತ್ತಿ ಒಂದು ಸುತ್ತು. ನೀವು ಎಲ್ಲರ ಬರ್ತೀರಿ, ನೀವು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ ಅಲ್ಲಿವರೆಗೆ ಒಂದು ಸುತ್ತು. ನೋಡ, ಒಟ್ಟಿಗೆ ನಿಲ್ಲಿ, ಲೈನ್ ಅಲ್ಲಿ ಬನ್ನಿ. ಹಸ್ತ ಮೇಲೆ ಇಟ್ಕೊಳ್ಳಿ. ತಾಡಾಸನ ಸ್ಥಿತಿಯಲ್ಲಿ ಹಾಗೆ ಹಿಮ್ಮಡಿ ಎತ್ತಿ ಕೈ ನೇರ ಎಳಿರಿ. ಒಂದು ಸುತ್ತು ಬನ್ನಿ, ಬನ್ನಿ, ಹಾಗೆ ನಡ್ಕೊಂಡು ಬನ್ನಿ, ನಡ್ಕೊಂಡು ಬನ್ನಿ. ಹಾಗೆ ನೀವು ಎಲ್ಲಿದ್ದೀರಿ ಅಲ್ಲಿಯವರೆಗೇನೆ ಬನ್ನಿ, ಹಾಗೆ ಬನ್ನಿ. ಮತ್ತೊಂದು ಸುತ್ತು ಬನ್ನಿ, ಎರಡು ಸುತ್ತು ಬನ್ನಿ ತಾಡಾಸನದ ಸ್ಥಿತಿಯಲ್ಲಿ. ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಒಂದು ಸುತ್ತಾಯ್ತು, ಮತ್ತೊಂದು ಸುತ್ತು ಬನ್ನಿ. ಕೈಯನ್ನೇರ ಎಳಿರಿ ಮೇಲಕ್ಕೆ. ಹಾ, ಸ್ವಸ್ಥ ಸ್ವಸ್ಥ, ಎರಡು ಸುತ್ತಾಯ್ತು, ಸ್ವಸ್ಥ. ಹಾಗೆ ನಿಧಾನಕ್ಕೆ ನಡ್ಕೊಂಡು ಬರ್ತಾ ಇರಿ. ಈಗ ಹಸ್ತ ನೆಲಕ್ಕೆ ಕೊಡಿ, ಹಸ್ತ ನೆಲಕ್ಕೆ ಕೊಡಿ, ಕಾಲಿನ ಗಂಟನ್ನು ನೆಲಕ್ಕೆ ತಾಗಿಸಿ. ಹಾ, ಹಾಗೆ ಅಂಬೆಗಾಲಿನಲ್ಲಿ ಒಂದು ಸುತ್ತು ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ. ಹಾ, ಫಾಸ್ಟ್ ಸುತ್ತು ಬನ್ನಿ ಹಾಗೆ.
ಫಾಸ್ಟ್ ಆಗಿ ಹೋಗ್ಲಿ. ಸ್ವಲ್ಪ ಬೇಕಿದ್ರೆ ಅಂತರ ಕೊಡಿ, ದೊಡ್ಡದಾಗಿ ಸುತ್ತು ಬನ್ನಿ. ಸ್ವಲ್ಪ ಗ್ಯಾಪ್ ಕೊಡಿ, ದೊಡ್ಡದಾಗಿ ಸುತ್ತು ಬರ್ಲಿ, ದೊಡ್ಡದಾಗಿ ಬರ್ಲಿ, ಹಾಗೆ ದೊಡ್ಡದಾಗಿ ಬರ್ಲಿ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬರ್ಲಿ, ದೊಡ್ಡದಾಗಿ ಬರ್ಲಿ ಸುತ್ತು. ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಸ್ವಲ್ಪ ಫಾಸ್ಟ್ ಆಗಿ ಹೋಗಿ, ಹಾಗೆ ಬರ್ತಾ ಇರಿ. ಹೆಜ್ಜೆ ಹಾಕ್ಲಿಕ್ಕೆ ಆಗ್ಲಿ, ಹಾಗೆ ಬರ್ತಾ ಇರಿ. ಹಾ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಎರಡು ಸುತ್ತು ಬರ್ಲಿ. ಒಂದು ಸುತ್ತು ಬಂತ. ಹಾಗೆ ಬರ್ತಾ ಇರಿ. ಹಾಗೆ ಬರ್ತಾ ಇರಿ. ಹಾಗೆ ಮೇಲಕ್ಕೆ ಎದ್ದೇಳಿ, ಮೇಲಕ್ಕೆ ಎದ್ದೇಳಿ. ಈಗ ಹಾಗೆ ನಡ್ಕೊಂಡು ಬನ್ನಿ, ನಡ್ಕೊಂಡು ಬನ್ನಿ. ಒಂದು ಸುತ್ತ ಹಾಗೆ ನಡ್ಕೊಂಡು ಬನ್ನಿ, ಹಾಗೆ ನಡ್ಕೊಂಡು ಬನ್ನಿ. ಈಗ ಹಿಮ್ಮಡಿ ಮೇಲೆ ನಡೀರಿ, ಹಸ್ತ ಮೇಲಕ್ಕೆ ಎತ್ತಿ ಹಿಮ್ಮಡಿ ಮೇಲೆ ನಡೀರಿ. ಆವಾಗ ಹಿಮ್ಮಡಿ ಎತ್ತಿ ನಡೆದ್ರಿ ಅಲ್ಲ, ಇವಾಗ ಹಿಮ್ಮಡಿ ಮೇಲೆ ನಡೀರಿ. ಹಾಗೆ ಒಂದು ಸುತ್ತು ಬನ್ನಿ, ಹಾಗೆ ನಿಧಾನಕ್ಕೆ ಬರ್ತಾ ಇರಿ. ಹಾಗೆ ಬರ್ತಾ ಇರಿ. ಹಿಮ್ಮಡಿ ನೋವು ನಿವಾರಣೆಗೆ ತುಂಬಾ ಒಳ್ಳೇದು ಈ ರೀತಿ ಮಾಡಿಕೊಂಡು ಬರೋದು. ಕೈಯನ್ನು ಚೆನ್ನಾಗಿ ಮೇಲಕ್ಕೆ ಎಳೀರಿ, ಹಾಗೆ ಎಳೀರಿ, ವಾಪಸ್ ಬನ್ನಿ. ಹಾಗೆ ಸ್ವಲ್ಪ ಒಂದು 10 ಹೆಜ್ಜೆ ಮುಂದಕ್ಕೆ ನಡೀರಿ, 10 ಹೆಜ್ಜೆ ಹಾಗೆ ನಡೀರಿ, ಹಾಗೆ ನಾರ್ಮಲ್ ಆಗಿ ನಡೀತಾ ಇರಿ, ಹಾಗೆ ನಡೀತಾ ಇರಿ. ಈಗ ಹಸ್ತ ನೆಲಕ್ಕೆ ಕೊಡಿ, ಲಾಕ್ ಮಾಡಿ ಇಟ್ಕೊಡಿ ನೆಲಕ್ಕೆ. ಕಪ್ಪೆ ಜಿಗಿತ ಗೊತ್ತಿದೆಯಲ್ಲ? ಆ ನೋಡು, ಹಾಗೆ ಹಸ್ತ ಮತ್ತೆ ಪಾದ ಒಟ್ಟಿಗೆ ಸ್ಟೆಪ್ ಹಾರಿ ಮುಂದಕ್ಕೆ ಬರ್ಲಿ ನೋಡುವ. ಹಾಗೆ ಮಾಡಿಕೊಂಡು ಬನ್ನಿ. ಒಂದು ಸುತ್ತು ಬನ್ನಿ, ಹಾಗೆ ಹಾಗೆ ಜಿಗಿತದಲ್ಲಿ ಬನ್ನಿ, ಹಾಗೆ ಬರ್ತಾ ಇರಿ.
ಲಾಕ್ ಮಾಡಿ ಇಟ್ಕೊಳ್ಳಿ ಹಸ್ತ. ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಒಂದು ಸುತ್ತ ಆಯ್ತಾ? ಒಂದು ಸುತ್ತ ಆಗ್ಲಿಲ್ಲ ಅಲ್ಲ? ನೋಡ ಬನ್ನಿ, ಹಾಗೇನೆ ಒಂದು ಸುತ್ತು ಬನ್ನಿ. ಎಷ್ಟು ವರ್ಷಗಳ ಹಿಂದೆ ಮಾಡಿದ್ದಂತದ್ದು ನೋಡ. ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ. ನೋಡುವ, ಹಾಗೆ ಮುಂದಕ್ಕೆ ಬನ್ನಿ. ಸ್ವಸ್ಥ ಸ್ವಸ್ಥ, ಎದ್ದು ನಿಲ್ಲಿ. ಈಗ ನಾರ್ಮಲ್ ಆಗಿ ವಾಕ್ ಮಾಡಿ, ವಾಕ್ ಮಾಡಿ. 10 ಹೆಜ್ಜೆ ಮುಂದಕ್ಕೆ ಬನ್ನಿ, ಹಾಗೆ ಸುತ್ತು ಬನ್ನಿ, ಸುತ್ತು ಬನ್ನಿ, ಸುತ್ತು ಬರ್ತಾ ಇರಿ, ಹಾಗೆ ಹಾಗೆ ಸುತ್ತು ಬರ್ತಾ ಇರಿ, ಸುತ್ತು ಬರ್ತಾ ಇರಿ, ಸುತ್ತು ಬರ್ತಾ ಇರಿ. ಈಗ ಹಸ್ತ ಲಾಕ್ ಮಾಡಿ ಮೇಲಕ್ಕೆ ಎಳೀರಿ. ಈಗ ಪಾದದ ಹೊರ ಅಂಚಿನಿಂದ ನಡೀರಿ. ಪಾದದ ಹೊರ ಅಂಚು, ಕಿರು ಬೆರಳನ್ನು ತಾಗಿಸಿ, ಹೆಬ್ಬೆರಳನ್ನು ಎತ್ತಿ ಮೇಲಕ್ಕೆ, ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ, ಕಿರುಬೆರಳು ತಾಗಿಸಿಟ್ಟುಕೊಳ್ಳಿ. ಪಾದದ ಹೊರ ಅಂಚು. ಹಾಗೆ ಒಂದು ಸುತ್ತು ಬನ್ನಿ, ಹಾಗೆ ಬರ್ತಾ ಇರಿ ಒಂದು ಸುತ್ತು. ಹಾಗೆ ಬರ್ತಾ ಇರಿ. ಒಂದು ಸುತ್ತು ಆದ ನಂತರ ನಿಲ್ಲಿಸಿ, ನಾರ್ಮಲ್ ಆಗಿ 10 ಹೆಜ್ಜೆ ನಡೀರಿ. ಹಾಗೆ 10 ಹೆಜ್ಜೆ ಬನ್ನಿ. ಈಗ ಹಸ್ತ ನೆಲಕ್ಕೆ ಕೊಡಿ, ಹಸ್ತ ನೆಲಕ್ಕೆ ಕೊಡಿ, ಕಾಲು ನೇರ ಬರ್ಲಿ, ಕಾಲು ನೇರ ಬರ್ಲಿ, ಕೈ ನೆಲಕ್ಕೆ ತಾಗಿಸಿ, ಹಾಗೆ ಬಲ ಹಸ್ತ ಮುಂದಕ್ಕೆ ಇಡಿ, ಬಲಗಾಲು ಮುಂದಕ್ಕೆ, ಹಾಗೆ ನಡ್ಕೊಂಡು ಬನ್ನಿ. ಬಲ ಹಸ್ತ ಮುಂದಕ್ಕೆ, ಬಲಗಾಲು ಮುಂದಕ್ಕೆ, ಎಡ ಹಸ್ತ ಮುಂದಕ್ಕೆ, ಎಡಗಾಲು ಮುಂದಕ್ಕೆ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಕಾಲು ನೇರ ಬರ್ಲಿ, ಕಾಲು ಮಡಚೋದು ಬೇಡ, ಆದಷ್ಟು ನೇರವಾಗಿ ಇಟ್ಟುಕೊಳ್ಳಿಕ್ಕೆ ನೋಡಿ ಕಾಲನ್ನ. ಸೊಂಟದ ಭಾಗದಿಂದ ಚೆನ್ನಾಗಿ ದೇಹ ಎಳೀರಿ ಮುಂದಕ್ಕೆ, ಚೆನ್ನಾಗಿ ದೇಹ ಮುಂದಕ್ಕೆ ಎಳೀರಿ. ಹಾಗೆ ನೇರ ಬರ್ಲಿ, ನೇರ ಬರ್ಲಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ.
ಕಾಲು ನೇರ ಎಳೀರಿ, ನೇರ ಎಳೀರಿ ಕಾಲನ್ನ. ಹಾಗೆ ಹಾಗೆ ಒಂದು ಸುತ್ತು ಬನ್ನಿ. ಹಾಗೆ ಒಂದು ಸುತ್ತು ಬನ್ನಿ. ಹಾಗೆ ಬನ್ನಿ. ಹಾ, ಒಂದು ಸುತ್ತು ಬನ್ನಿ ಹಾಗೆ. ಹಾ, ವಾಪಸ್ 10 ಹೆಜ್ಜೆ ನಡೀರಿ. ಹಾಗೆ 10 ಹೆಜ್ಜೆ ನಡೀರಿ. ಹಾಗೆ ನಡ್ಕೊಂಡು ಬನ್ನಿ. ಒಂದು 10 ಹೆಜ್ಜೆ ಹಾಗೆ ನಡೀರಿ. ಈಗ ಹಸ್ತ ಮೇಲಕ್ಕೆ ಎಳೀರಿ, ಪಾದದ ಒಳ ಅಂಚಿನಿಂದ ನಡೆಯಿರಿ. ಕಿರುಬೆರಳನ್ನು ಮೇಲಕ್ಕೆ ಎತ್ತಿ, ಹೆಬ್ಬೆರಳು ನೆಲಕ್ಕೆ ತಾಗಿಸಿ, ಕೈ ನೇರ ಎಳೀರಿ, ನೇರ ನಿಲ್ಲಿ. ಹಾಗೆ ಪಾದದ ಹೆಬ್ಬೆರಳು ತಾಗಿಸಿ ಹಾಗೆ ನೇರ ನಡ್ಕೊಂಡು ಬರ್ತಾ ಇರಿ. ಹಾ, ಕೈ ಎಳೀರಿ, ಚೆನ್ನಾಗಿ ಎಳೀರಿ, ಕಿವಿಗೆ ತಾಗಿ ಹೋಗ್ಲಿ. ಹಾಗೆ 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 ಬರ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ವಾಪಸ್ ವಾಪಸ್ ಬನ್ನಿ. ನಾರ್ಮಲ್ ಆಗಿ ನಡೀರಿ, 10 ಹೆಜ್ಜೆ ನಡೀರಿ. ಈಗ ಕಾಲಿನ ಗಂಟನ್ನು ತಾಗಿಸಿ ನೆಲಕ್ಕೆ ಒಂದೊಂದು ಹೆಜ್ಜೆ ಹಾಗೆ ಮುಂದಕ್ಕೆ ಬನ್ನಿ. ಕೈಯನ್ನು ಲಾಕ್ ಮಾಡಿ ಎದುರುಗಡೆ ಇಟ್ಟುಕೊಳ್ಳಿ. ಹಾಗೆ ಒಂದೊಂದು ಹೆಜ್ಜೆ ಹಾಗೆ ಕಾಲಿನ ಗಂಟನ್ನು ತಾಗಿಸಿಕೊಂಡು ಬನ್ನಿ. ಹಾಗೆ ತಾಗಿಸಿಕೊಂಡು ಬನ್ನಿ. ಹಾಗೆ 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 ಬರ್ತಾ ಇರಿ. ನಿಧಾನಕ್ಕೆ ಬರ್ತಾ ಇರಿ. ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಹಾ, ಹಾಗೆ ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಒಂದು ಸುತ್ತು ಬನ್ನಿ ಸಾಕು. ಹಾಗೆ ಬರ್ತಾ ಇರಿ. ಒಂದೊಂದು ಹೆಜ್ಜೆಯನ್ನು ಹಾಗೆ ಇಟ್ಟುಕೊಳ್ಳಿ. ಹಾಗೆ ಕಾಲಿನ ಗಂಟನ್ನು ತಾಗಿಸಿ, ಹಾಗೆ ತಾಗಿಸ್ತಾ ಇರಿ. ಒಂದು ಪಕ್ಷಕ್ಕೆ ಆಗದಿದ್ದಲ್ಲಿ ಹಸ್ತದ ಸಹಾಯ ಬೇಕಿದ್ರೆ ಪಟ್ಕೊಳ್ಳಿ, ನೆಲಕ್ಕೆ ಬೇಕಿದ್ರೆ ಹಸ್ತ ತಾಗಿಸಿಕೊಳ್ಳಿ. ಟ್ರೈ ಮಾಡಿ, ಹೆಜ್ಜೆ ಹಾಕ್ಲಿಕ್ಕೆ ಹಾಗೆ ಟ್ರೈ ಮಾಡಿ. ಹಾಗೆ ಬರ್ತಾನೆ ಇರಿ, ಬರ್ತಾನೆ ಇರಿ, ಬರ್ತಾನೆ ಇರಿ.
ಹಾಗೆ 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 ಬನ್ನಿ. ಒಂದು ಸುತ್ತು ಆಗ್ಲಿಲ್ಲ, ಇನ್ನು ಆಗ್ಬೇಕಷ್ಟೇ, ಸ್ವಲ್ಪ ಬಾಕಿದೆ. ಮುಂದೆ ಹೋಗ್ತಾ ಇಲ್ಲ ಗಾಡಿ ನೋಡು. ಹಾಗೇ ಬರ್ಲಿ, ಹಾಗೇ ಬರ್ಲಿ, ಹಾಗೇ ಬರ್ಲಿ, ಹಾಗೇ ಬರ್ಲಿ. ನೀವು ಬೇಕಿದ್ರೆ ಕೂತ್ಕೊಳ್ಳಿ, ನಿಮ್ದು ಒಂದು ದಿವಸದ ಕ್ಲಾಸ್ ಅಷ್ಟೇ ಆದದ್ದು, ಸುಸ್ತಾಗ್ಬೋದು, ಕೂತ್ಕೊಳ್ಳಿ ನೀವು. ಯಾಕಂದ್ರೆ ನಿನ್ನೆಯಿಂದ ಇವತ್ತಿಗೆ ಕ್ಲಾಸ್ ಅಟೆಂಡ್ ಮಾಡುದು ಈ ರೀತಿಯಲ್ಲಿ ಕಷ್ಟ ಉಂಟು. ಇವರೆಲ್ಲ ನಾರ್ಮಲ್ ಆಗಿ ಕ್ಲಾಸ್ ಅಟೆಂಡ್ ಮಾಡ್ತಾ ಇರ್ತಾರೆ, ಪರವಾಗಿಲ್ಲ. ಹಾ ಹಾ, ಒಂದು ಸುತ್ತು ಆಗ್ತಾ ಬಂತು, ಇನ್ನೊಂದ್ ಸ್ವಲ್ಪ ಬಾಕಿ ಇದೆ. ಹಾಗೆ ಹಾಗೆ ವಾಪಸ್ ಬನ್ನಿ, ನಾರ್ಮಲ್ ಆಗಿ ನಡೀರಿ, ನಾರ್ಮಲ್ ಆಗಿ ನಡೀರಿ. ಬನ್ನಿ, ಹಾಗೆ ಹೆಜ್ಜೆ ಹಾಕಿ, ಹಾಗೆ ಹೆಜ್ಜೆ ಹಾಕಿ. ಹಾಗೆ ಹೆಜ್ಜೆ ಹಾಕಿ. ಸಿದ್ಧ ವಾಕ್ ಮಾಡುವ ಹಾಗೆ 8 ಬರ್ದ ಹಾಗೆ ಸುತ್ತು ಬನ್ನಿ, ಒಂದು ಸುತ್ತು. ಹಾಗೆ ಮತ್ತೊಂದು ಸುತ್ತು ಹಾಗೆ ಬನ್ನಿ. ವಾಪಸ್ ಬನ್ನಿ ಸ್ವಸ್ಥ. ಈಗ ಆರಾಮದಲ್ಲಿ ಒಂದು ಸುತ್ತು ಬನ್ನಿ, ಒಂದು ಸುತ್ತು ಹಾಗೇ ಬನ್ನಿ, ಹಾಗೇ ಬನ್ನಿ, ಒಂದು ಸುತ್ತು ಹಾಗೇ ಬನ್ನಿ. ಈಗ ವೀರಭದ್ರಾಸನದ ಸ್ಥಿತಿಯ ಹಾಗೆ ಸ್ಟೆಪ್ ಹಾಕಿಕೊಂಡು ಬನ್ನಿ. ಹಾಗೆ ಕಾಲನ್ನು ಮಡಚಿಟ್ಟುಕೊಂಡು ಮುಂದಿನ ಕಾಲನ್ನು ಮಡಚಿ ಹಸ್ತ ನಮಸ್ಕಾರ ಸ್ಥಿತಿಗೆ, ಹಾಗೆ ಹಿಂದಿನ ಕಾಲನ್ನು ನೇರ ಮುಂದಕ್ಕೆ ಎಳಿಬೇಕು. ಮತ್ತೆ ಕಾಲನ್ನು ಬದಲಿಸಬೇಕು. ಶುರುವಿಗೆ ಬಲಗಾಲು ಹಾಗೆ ಮುಂದಕ್ಕೆ ತಂದು ಕಾಲು ಎಲ್ ಶೇಪಿಗೆ ತಂದು ನೇರ ಮಾಡಿ ಹಿಂದಿನ ಕಾಲನ್ನು ಮುಂದಕ್ಕೆ ಎಳಿಬೇಕು. ಗೊತ್ತಾಯ್ತಾ?
ನೋಡ, ಮಾಡಿ ನೋಡುವ. ಬಲಗಾಲು ಫಸ್ಟ್ ಎಲ್ ಶೇಪಿಗೆ ನೇರ ಮಾಡಿ, ಹಿಂದಿನ ಕಾಲನ್ನು ಮುಂದಕ್ಕೆ ಎಳೀರಿ, ಹಿಂದಿನ ಕಾಲು ಎಳೀರಿ ಮುಂದಕ್ಕೆ. ಹಾಗೆ ಈಗ ನೆಕ್ಸ್ಟ್ ಎಡಗಾಲು ಹಾಗೆ ಎಲ್ ಶೇಪಿಗೆ ತನ್ನಿ, ನೇರ ಮಾಡಿ, ಹಿಂದಿನ ಕಾಲು ಎಳೀರಿ. ಹಾಗೆ ನೆಕ್ಸ್ಟ್ ಬಲ ಹಾಗೆ ಮಾಡಿಕೊಂಡು ಬನ್ನಿ. ದೊಡ್ಡ ದೊಡ್ಡ ಹೆಜ್ಜೆ ಹಾಕಿಕೊಂಡು ಹಾಗೇ ಬನ್ನಿ. ಕಾಲು ಚೆನ್ನಾಗಿ ಎಲ್ ಶೇಪಿಗೆ ಬರ್ಲಿ. ಹಿಂದಿನ ಹಿಮ್ಮಡಿ ಎತ್ತೋದ್ ಬೇಡ. ಪಾದ ಚೆನ್ನಾಗಿ ಒತ್ತಿ ಕಾಲು ಎಲ್ ಶೇಪಿಗೆ ತನ್ನಿ. ಮಾಡ್ತಾ ಇರಿ, ಮಾಡ್ತಾ ಇರಿ, ಹಾಗೆ ಹೆಜ್ಜೆ ಹಾಕ್ತಾ ಇರಿ, ಹೆಜ್ಜೆ ಹಾಕ್ತಾ ಬರ್ತಾ ಇರಿ, ಹೆಜ್ಜೆ ಹಾಕ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಎಲ್ ಶೇಪಿಗೆ ತಂದು ಕಾಲು ಕಾಲು ಮಡಚಿ ಹಿಮ್ಮಡಿ ಒತ್ತಿ, ಹಿಂದಿನ ಹಿಮ್ಮಡಿ ಒತ್ತಿ, ಹಾಗೆ ನೇರ ಮಾಡಿ, ನೇರ ಮಾಡಿ ಕಾಲು, ಹಾಗೆ ಬರ್ತಾ ಇರಿ. ಹಿಂದಿನ ಪಾದ ಸೇರಿಸ್ಬೇಕು. ಪಾದ ಒಂದು ಹೆಜ್ಜೆ ಇಟ್ಟು ಹಿಮ್ಮಡಿ ಹಿಂದಿನ ಪಾದ ಒಟ್ಟಿಗೆ ಸೇರಿಸಿ ನೇರ ಬರ್ಬೇಕು. ಮತ್ತು ಮತ್ತೊಂದು ಕಾಲು ಹಾಗೆ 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 ಹಾಗೆ. ಕಾಲು ಎಲ್ ಶೇಪಿಗೆ ಚೆನ್ನಾಗಿ ಬರ್ಲಿ, ಎದುರಿನ ಕಾಲು ಹಾಗೆ. ವಾಪಸ್ ಬನ್ನಿ, ಸುತ್ತು ಬನ್ನಿ, ಹಾಗೆ ಒಂದು ಸುತ್ತು ಬನ್ನಿ, ಹಾಗೆ ಸುತ್ತು ಬನ್ನಿ. ಈಗ ಮಾಲಾಸನದಲ್ಲಿ ವಾಕ್ ಮಾಡಿಕೊಂಡು ಬರುವ ಹಾಗೆ ಹಸ್ತ ಮುಂದಕ್ಕೆ ಲಾಕ್ ಮಾಡಿ ಇಟ್ಕೊಳ್ಳಿ. ಒಂದೊಂದು ಹೆಜ್ಜೆ ಹಾಕ್ತಾ ಮುಂದಕ್ಕೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಹಾಗೆ ಒಂದು ಸುತ್ತು ಬನ್ನಿ. ಒಂದು ಸುತ್ತು ಹಾಗೆ ಬನ್ನಿ. ಹಾಗೆ ಒಂದು ಸುತ್ತು ಬನ್ನಿ. ಕಾಲುಗಳು ಸ್ಟ್ರಾಂಗ್ ಆಗ್ಲಿಕ್ಕೆ ಈ ರೀತಿ ಮಾಡೋದು ತುಂಬಾ ಒಳ್ಳೇದು.
ಕಾಲುಗಳು, ಕಾಲಿನ ಗಂಟು, ತೊಡೆಯ ಭಾಗ, ತೊಡೆಯ ಭಾಗದಲ್ಲಿನ ಸ್ನಾಯುಗಳು ಬಲಿಷ್ಠಗೊಳ್ಳಿಕ್ಕೆ, ಹಾಗೆ ಈ ಮಾಲಾಸನ ಸ್ಥಿತಿಯಲ್ಲಿ ನಡೆಯುವಂಥದ್ದು ಗರ್ಭಕೋಶದ ಸಮಸ್ಯೆ ನಿವಾರಣೆಗೂ ತುಂಬಾ ಒಳ್ಳೇದು, ಮುಟ್ಟಿನ ಸಮಸ್ಯೆ ನಿವಾರಣೆಗೂ ಒಳ್ಳೇದು. ಹಾಗೆ ವಾಪಸ್ ಬನ್ನಿ, ನಡೀರಿ ನೋಡುವ, 10 ಹೆಜ್ಜೆ ನಡೀರಿ, ಹಾಗೆ ನಡ್ಕೊಂಡು ಬನ್ನಿ, ಹಾಗೆ ನಡ್ಕೊಂಡು ಬನ್ನಿ. ಈಗ ಹಸ್ತ ನೆಲಕ್ಕೆ ಕೊಡಿ. ಹಾಗೆ ಒಂದು ಸುತ್ತು ಬರ್ತಾನೆ ಇರಿ. ನಿಮ್ಮ ಬಲ ಹಸ್ತ ಸೈಡಿಗೆ ಇಟ್ಕೊಳ್ಳಿ, ಹಾಗೆ ಬಲಗಾಲನ್ನು ಸೈಡಿಗೆ ಇಟ್ಕೊಂಡು ಹಾಗೆ ಒಂದು ಸುತ್ತು ಬರ್ತಾ ಇರಿ. ಸ್ವಲ್ಪ ದೂರ ನಿಲ್ಲಿ, ದೂರ ದೂರ ನಿಂತ್ಕೊಳ್ಳಿ, ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ ಸ್ಟೆಪ್ ಹಾಕೊಂಡು ಹಾಗೆ ಒಂದು ಸುತ್ತು ಸೈಡಿನಿಂದ ಬನ್ನಿ, ಹಾಗೆ ಬರ್ತಾ ಇರಿ. ಹಾ, ಶುರು ಮಾಡಿ. ಬಲಗಾಲು, ಬಲಹಸ್ತ, ಬಲ ಸೈಡಿಗೆ, ಎಲ್ಲ ಬಲ ಸೈಡಿಗೆ ಹೋಗಿ, ಬಲ ಸೈಡ್. ಹಾಗೆ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ, ಸುತ್ತು ದೊಡ್ಡದಾಗಿರ್ಲಿ. ಕಾಲು ಇದರಲ್ಲಿ ನೇರ ಬರ್ಬೇಕು, ಕೈ ನೇರ ಬರ್ಬೇಕು. ಹಾಗೆ ಹಾಗೆ ಒಂದು ಸುತ್ತು ಬನ್ನಿ ಸೈಡಿನಿಂದ, ಕಾಲು ನೇರ ಬರ್ಲಿ, ಆದಷ್ಟು ಹೊಟ್ಟೆ ಚೆನ್ನಾಗಿ ಒಳಕ್ಕೆ ಏಳಿರಿ, ಕಾಲು ನೇರ ಬರ್ಲಿ, ಹಾಗೆ ನೇರ ಬರ್ಲಿ, ಹಾಗೆ ನೇರ ಬರ್ಲಿ, ನೇರ ಬರ್ಲಿ, ಹಾಗೆ ಹಾಗೆ ಒಂದು ಸುತ್ತು ಬರ್ತಾ ಇರಿ, ಒಂದು ಸುತ್ತು ಬರ್ತಾ ಇರಿ, ಹಾಗೆ ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ಹಾ, ಬರ್ತಾ ಇರಿ. ಒಂದು ಸುತ್ತು ಆಗ್ಲಿಲ್ಲ ಅಲ್ಲ, ಆಯ್ತಾ ಒಂದ್ ಸುತ್ತು? ನೀವಿರುವ ಪ್ಲೇಸಿಗೆ ಬಂದ್ರಿಯಾ? ಇಲ್ಲ, ನೀವಿರುವ ಪ್ಲೇಸಿಗೆ ಬನ್ನಿ, ಒಂದು ಸುತ್ತು ಹಾಗೆ ಬರ್ಲಿ. ನೀವು ಯಾವ ಪ್ಲೇಸ್ ಇಂದ ಸ್ಟಾರ್ಟ್ ಮಾಡಿದ್ರಿ ಆ ಪ್ಲೇಸಿಗೆನೆ ಬನ್ನಿ, ಹಾಗೆ ಬರ್ತಾ ಇರಿ, ಹಾಗೆ ಬರ್ತಾ ಇರಿ. ವಾಪಸ್ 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 ಒಂದು ಸುತ್ತು ಬನ್ನಿ, ನಡೆದುಕೊಂಡು 10 ಹೆಜ್ಜೆ ಬನ್ನಿ, ಹಾಗೆ 10 ಹೆಜ್ಜೆ ಬನ್ನಿ. ಈಗ ಸಿದ್ಧ ವಾಕ್ ಮಾಡಿ, 8 ಬರ್ದಾಗೆ ಬನ್ನಿ. ಹಾ, ಹಾಗೆ ಹಾಗೆ. ಹಾ, ಹಾಗೆ ಬರ್ತಾ ಇರಿ. ಮತ್ತೊಂದು ಸುತ್ತಿಗೆ ಬನ್ನಿ. ಹಾಗೆ ಹಾಗೆ ಸುತ್ತು ಬರೀರಿ. ವಾಪಸ್ ಬನ್ನಿ, ವಾಪಸ್ ವಾಪಸ್ 10 ಹೆಜ್ಜೆ ಹಾಕಿ ಹಾಗೆ ಒಂದು ಸುತ್ತು ಬನ್ನಿ. 10 ಹೆಜ್ಜೆ ವಾಪಸ್ ಬನ್ನಿ, ಹಾಗೆ ಬನ್ನಿ. 10 ಹೆಜ್ಜೆ ಹಾಗೆ ಬನ್ನಿ. ಸ್ವಸ್ಥ, ವಿಶ್ರಾಂತಿ ತಕೊಳ್ಳಿ, ವಿಶ್ರಾಂತಿ ತಕೊಳ್ಳಿ, ವಿಶ್ರಾಂತಿ. ಹಾ, ಪ್ಲೇಸ್ ಅಲ್ಲಿ ಅಲ್ಲಲ್ಲಿ ನಿಂತು ಬಿಡಿ, ಅಲ್ಲಲ್ಲಿ ನಿಂತು ಬಿಡಿ. ಕಣ್ಣನ್ನು ಮುಚ್ಚಿ ವಿಶ್ರಾಂತಿ ತಕೊಳ್ಳಿ.